ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು 10ನೇ ತರಗತಿಯ ಬಹುಪದೋಕ್ತಿಗಳು ಎಂಬ ಪಾಠದಲ್ಲಿನ ಅಭ್ಯಾಸ 2.1ರಲ್ಲಿನ ಸಮಸ್ಯೆಗಳನ್ನು ಬಿಡಿಸೋಣ. ಅಭ್ಯಾಸ 2.1ರಲ್ಲಿ ಮೊದಲನೇ ಸಮಸ್ಯೆ ಏನಿದೆ ಅಂದ್ರೆ, y is equal to p bracket x the ನಕ್ಷೆಗಳನ್ನು ಕೆಳಗೆ ಚಿತ್ರ 2.1 10ರಲ್ಲಿ, ಅಂದ್ರೆ ಇಲ್ಲಿನ ಚಿತ್ರ ನೀಡಿದ್ದು, ಇಲ್ಲಿ p bracket x ಎಂಬುದು ಬಹುಪದೋಕ್ತಿಯಾಗಿದೆ. ಪ್ರತಿ ಸಂದರ್ಭದಲ್ಲಿ p bracket x the ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಚಿತ್ರಗಳು ಕೊಟ್ಟರೆ ಈ ಚಿತ್ರಗಳದಾಗ ಎಷ್ಟು ಶೂನ್ಯತೆಗಳು ಅಂತ ಕಂಡುಹಿಡಿಯೋದು. ಈಗ ಶೂನ್ಯತೆಗಳು ಒಂದೊಂದಾಗಿ ಕಂಡುಹಿಡಿಯರಿ. ಈಗ ಮೊದಲನೇ ಚಿತ್ರ, ಈಗ ಮೊದಲನೇ ಸಮಸ್ಯೆದಾಗಿಂತ ಶೂನ್ಯತೆಗಳು ಎಷ್ಟು ಅಂತ ಕಂಡುಹಿಡಿಯರಿ. ಈಗ ಶೂನ್ಯತೆಗಳು ಕಂಡುಹಿಡಿಬೇಕಾದ್ರೆ ಎಕ್ಸ್ ಮೂಲಕ ಏನಾಗಬೇಕು? ರೇಖೆಗಳು ಛೇದಿಸ್ಬೇಕು. ರೇಖೆಗಳು ಛೇದಿಸಿದಂದ್ರೆ ಅಲ್ಲಿ ಎಷ್ಟು ಬಿಂದುಗಳು ಉಂಟಾಯ್ತಾವ ಅಷ್ಟು ಇರ್ತಾವ, ಶೂನ್ಯತೆಗಳು ಇರ್ತಾವ. ಈಗ ಮೊದಲನೇದು, ಈಗ ಇದಂದ್ರೆ ಸರಳ ರೇಖೆ ಇದು. ಈಗ ಎಷ್ಟು ಬಗಲಿದೆ ಅಂದ್ರೆ ಎಕ್ಸ್ ಕ ಛೇದ ಆಗಲ್ಲ, ಇದು ಛೇದ ಆಗಲ್ಲ. ಇದು ಬಿ ಹಿಂಗೆ ಸ್ಟ್ರೇಟ್ ಆಯ್ತದ, ಬಿ ಸ್ಟ್ರೇಟ್ ಆಯ್ತದ. ಅದು ಅಸಲಿಂದ ಛೇದ ಆಗಲ್ಲ. ಅಸಲಿನ ಕಡೆಯಿಂದ ಇಲ್ಲಿ ಯಾವುದೇ ಬಿಂದುಗಳು ಉಂಟಾಗಲ್ಲ. ಬಿಂದುಗಳು ಉಂಟಾಗಲ್ಲ ಕಡೆಯಿಂದ ಇಲ್ಲಿ ಶೂನ್ಯತೆಗಳು ಇಲ್ಲ, ಇಲ್ಲಿ ಶೂನ್ಯತೆಗಳು ಇಲ್ಲ. ಈಗ ಎರಡನೇದು, ಈಗ ಇಲ್ಲಿ ಎಕ್ಸ್ ಏನದ, ಇದು ಅದ ರೇಖೆ ಅದ. ಅದ್ರ ಮೂಲಕ ಈಗ ಯಾವ ಒಂದೇ ಹೋಯ್ತದ, ಈಗ ಒಂದೇ ಛೇದಿಸ್ತದೆ ಇಲ್ಲ, ಇಲ್ಲಿ ಒಂದೇ ಛೇದಿಸ್ತದ. ಒಂದೇ ಛೇದಿಸಿದ್ರೆ ಇಲ್ಲಿ ಒಂದೇ ಮೂಲ ಬಿಂದು ಉಂಟೈತದ. ಮೂಲ ಬಿಂದು ಒಂದು ಉಂಟಂದ್ರೆ ಇಲ್ಲಿ ಶೂನ್ಯತೆಗಳು ಎಷ್ಟು ಇರ್ತಾವ? ಒಂದು. ಇಲ್ಲಿ ಎಷ್ಟು ಬಿಂದು ಉಂಟೈತಾವ ಅಷ್ಟು ಏನಿರ್ತಾವ? ಶೂನ್ಯತೆಗಳು ಇರ್ತಾವ. ಇಲ್ಲಿ ಶೂನ್ಯತೆಗಳು ಎಷ್ಟು? ಒಂದು. ಶೂನ್ಯತೆ ಒಂದು ಇರ್ತದ. ಈಗ ನೆಕ್ಸ್ಟ್ ಎಕ್ಸ್ ಒಂದು ಇದು ರೇಖೆ ಅದ. ಈಗ ಇಲ್ಲಿ ಎಷ್ಟು ಛೇದಿಸ್ಲತ್ತಾವ ಅಂದ್ರ ಇಲ್ಲಿ ಒಂದು ಈ ರೇಖೆ ಮೂಲಕ ಒಂದ್ ಛೇದಿಸ್ತು, ಮತ್ತೆ ಹಿಂಗ್ ಒಂದ್ ಇಲ್ಲೊಂದ್ ಛೇದಿಸ್ತು, ಇಲ್ಲೊಂದ್ ಛೇದಿಸ್ತು. ಇಲ್ಲಿ ಎಷ್ಟು? ಮೂರ್ ಮೂರ್ ಛೇದಿಸ್ಯಾವ. ಮೂರ್ ಛೇದಿಸಿದ್ರೆ ಮೂರ್ ಬಿಂದು ಉಂಟೈತವ. ಅಸ್ಲಿಂದ ಇಲ್ಲಿ ಶೂನ್ಯತೆಗಳು ಎಷ್ಟು? ಮೂರು. ಶೂನ್ಯತೆಗಳು ಎಷ್ಟು? ಮೂರು. ಈಗ ಮುಂದ ಇಲ್ಲಿ ವಕ್ರರೇಖೆ ಅದ. ಇಲ್ಲಿ ಹಿಂಗ್ ಬಂದು ಇಲ್ಲೊಂದ್ ಬಿಂದು ಉಂಟಾಯ್ತು, ಮತ್ತೆ ಇಲ್ಲೊಂದ್ ಬಿಂದು ಉಂಟಾಯ್ತು. ಇಲ್ಲಿ ಎಷ್ಟಾಯ್ತು ಬಿಂದು? ಎರಡು ಬಿಂದು ಉಂಟಾದು. ಅಸಲಿಂದ ಇಲ್ಲಿ ಶೂನ್ಯತೆಗಳು ಎಷ್ಟು? ಎರಡು. ಶೂನ್ಯತೆಗಳು ಎರಡು. ಈಗ ಇಲ್ಲಿ ಹಿಂಗ ವಕ್ರರೇಖೆ ಇಲ್ಲಿಂದ ಹೋಯ್ತು, ಇಲ್ಲೊಂದ್ ಬಿಂದು ಉಂಟಾಯ್ತು, ಮತ್ತೆ ಹಿಂಗಾಗಿ ಇಲ್ಲೊಂದ್ ಬಿಂದು ಉಂಟಾಯ್ತು, ಮತ್ತೆ ಇಲ್ಲಿ ಒಂದ್ ಬಿಂದು, ಇಲ್ಲೊಂದ್ ಬಿಂದು. ಒಟ್ಟು ಎಷ್ಟದು? ಒಂದ್, ಎರಡು, ಮೂರ್, ನಾಲ್ಕು. ನಾಲ್ಕು ಬಿಂದುಗಳು ಉಂಟಾದವು. ನಾಲ್ಕು ಬಿಂದುಗಳು ಉಂಟಾಗಿನ ಕಡೆಯಿಂದ ಇಲ್ಲಿ ಶೂನ್ಯತೆಗಳು ಎಷ್ಟು ಉಂಟಾಯ್ತವ? ಇಲ್ಲಿ ಶೂನ್ಯತೆಗಳು ಎಷ್ಟು ಇರ್ತಾವ? ನಾಲ್ಕು ಶೂನ್ಯತೆಗಳು ಹೊಂದಿವೆ. ಈ ಸಮಸ್ಯೆಗೆ ಎಷ್ಟು ಸಹ ನಾಲ್ಕು ಶೂನ್ಯತೆಗಳು, ನಾಲ್ಕು ಶೂನ್ಯತೆಗಳನ್ನು ಹೊಂದಿವೆ. ಈಗ ಮುಂದ ಇಲ್ಲಿ ವಕ್ರರೇಖೆ ಇಲ್ಲಿ ಒಂದ್ ಛೇದಿಸ್ತು, ಹಿಂಗ್ ಬಂದು ಇಲ್ಲಿ ಒಂದ್ ಛೇದಿಸ್ತು. ಇದು ಹಿಂಗ್ ಕೆಳಗ್ ಬಂದ್ ಹಿಂಗ್ ಹೋದ್ರೆ ಇಲ್ಲಿ ಎರಡು ಬರ್ತೀವಿ. ಅದ್ರಲ್ಲಿ ಇಲ್ಲಿಂದ ಇಲ್ಲೇ ಬಂದಿನ ಕಡೆಯಿಂದ ಇಲ್ಲಿನೂ ಒಂದೇ ಛೇದಿಸದ, ಇಲ್ಲಿ ಬಿ ಒಂದೇ ಛೇದಿಸದ. ಅದ್ರಿಂದ ಒಂದು, ಎರಡು, ಮೂರು. ಇಲ್ಲಿ ಮೂರು ಛೇದಿಸಿನ ಕಡೆಯಿಂದ ಇಲ್ಲಿ ಬಿಂದುಗಳು ಎಷ್ಟದು? ಮೂರು ಬಿಂದುಗಳದ. ಅಸಲ ಶೂನ್ಯತೆಗಳು ಬೇಸಿರ್ತಾವ, ಮೂರು ಶೂನ್ಯತೆಗಳನ್ನು ಹೊಂದಿವೆ.